ಪ್ರೊ ಕಬಡ್ಡಿ ಪಂದ್ಯಾವಳಿಗೆ ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಆಯ್ಕೆಯಾದ ಹಳಿಯಾಳ ತಾಲೂಕಿನ ಗಾಡಗೇರದ ಯುವ ಕ್ರೀಡಾ ಪ್ರತಿಭೆ ಸುಶೀಲ್ ಮೋತೇಶ್ ಕಾಮ್ರೇಕರ್. ಬುಡಕಟ್ಟು ಸಿದ್ದಿ ಸಮುದಾಯದ ಯುವ ಕ್ರೀಡಾ ಪ್ರತಿಭೆ ಸುಶೀಲ್ ಮೋತೇಶ್ ಕಾಮ್ರೇಕರ್ ಇವರು ಪ್ರೊ ಕಬಡ್ಡಿ ಪಂದ್ಯಾವಳಿಗೆ ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಆಯ್ಕೆಯಾಗಿ ಬೆಂಗಾಲ್ ತಂಡದ ಪರ ಪ್ರತಿನಿಧಿಸುವ ಏಕೈಕ ಕನ್ನಡಿಗರಾಗಿ ಹೊರಹೊಮ್ಮಿದ್ದಾರೆ. ಈ ಬಗ್ಗೆ ಇಂದು ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಹಳಿಯಾಳ ತಾಲೂಕಿನ ಅರಣ್ಯದಲ್ಲಿರುವ ಗಾಡಗೇರ ಗ್ರಾಮದ ಕೃಷಿಕರಾದ ಮೋತೇಶ್ ಹಾಗೂ ರೇಷ್ಮಾ ಕಾಮ್ರೇಕರ್ ದಂಪತಿಯ ಸುಪುತ್ರ ಸುಶೀಲ್ ಮೋತೇಶ್ ಕಾಮ್ರೇಕರ್ ಅವರು ಬಾಲ್ಯದಿಂದಲೇ ಕ್ರೀಡೆಯಲ್ಲಿ ಆಸಕ್ತಿಯನ್ನು ಹೊಂದಿ ಕ್ರೀಡಾ ರಂಗದಲ್ಲಿ ಸಾಧನೆ ಮಾಡುವ ಮೂಲಕ ತಮ್ಮ ಕ್ರೀಡಾ ಭವಿಷ್ಯದ ಬಗ್ಗೆ ಕನಸು ಕಂಡು ಸಾಕಾರಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಆಯ್ಕೆಯಾದ ಸುಶೀಲ್ ಮೋತೇಶ್ ಕಾಮ್ರೇಕರ್ ಅವರ ಸಾಧನೆಗೆ ಹಳಿಯಾಳ ತಾಲೂಕಿನ ಗಣ್ಯರನೇಕರು ಹರ್ಷವನ್ನು ವ್ಯಕ್ತಪಡಿಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.